ಸ್ನೇಹಿತರೆ, ಇದು ಲಾಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಇದ್ರೂ ಕೂಡ ಇದರಲ್ಲಿ ವ್ಯಾಲ್ಯೂ ಇದೆ. ಸೊ ನೀವು ಡೈಲಿ ಪ್ರತಿ ರಾತ್ರಿ ಒಂದು ಡೈರಿನಲ್ಲಿ ನೀವು ಏನು ಮಾಡ್ತಿದ್ದೀರಾ, ಗೋಲ್ಸ್ನ ರೀಚ್ ಆಗೋದಕ್ಕೆ ನೀವು ಎಷ್ಟು ಕಷ್ಟಪಡ್ತಿದ್ದೀರಾ ಆ್ಯಂಡ್ ಮಾರ್ನಿಂಗ್ನಿಂದ ಏನು ಮಾಡಿದ್ದೀರಾ, ಇದನ್ನೆಲ್ಲ ಒಂದು ಬುಕ್ನಲ್ಲಿ ನೋಟ್ ಮಾಡಿ. ನಿಮಗೆ ಐದರಿಂದ ಹತ್ತು ನಿಮಿಷ ಟೈಮ್ ತಗೊಳುತ್ತೆ. ಬಟ್ ಮಾರ್ನಿಂಗ್ ಎದ್ದ ತಕ್ಷಣ ನಿಮ್ಮ ಪರ್ಪೋಸ್ ಕ್ಲಿಯರ್ ಆಗಿದ್ದರೆ ನಿಮ್ಮ ಫೋನ್ ನೋಡೋದಕ್ಕಿಂತಲೂ ನಿಮ್ಮ ವರ್ಕ್ ಕಡೆಗೆ ಹೋಗ್ತೀರಾ. ವೀಕ್ಷಕರೇ, ಇದನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿದರೆ ನಿಮ್ಮನ್ನು ತಡೆಯುವವರು ಯಾರೂ ಇಲ್ಲ. ಆದರೆ ನಿಮಗೆ ಒಂದು ವಾರ್ನಿಂಗ್, ಒಂದು ವೀಕ್ನಲ್ಲಿ ತುಂಬ ಕಷ್ಟ ಇರುತ್ತೆ. ನಿಮ್ಮ ಬ್ರೇನ್ ರೆಬಲ್ ಮೋಡ್ನಲ್ಲಿ ಏನು ಹೇಳುತ್ತೆ ಅಂದರೆ, ಫೋನ್ ನೋಟಿಫಿಕೇಶನ್ ಚೆಕ್ ಮಾಡು, ಇನ್ಸ್ಟಾಗ್ರಾಮ್ ಓಪನ್ ಮಾಡು, ರೀಲ್ಸ್ ಸ್ಕ್ರೋಲ್ ಮಾಡು, ಅದು ಇದು ಏನೇನೋ ಹೇಳುತ್ತೆ. But never give up. ಯಾಕೆ ಅಂದರೆ ಈಗಿನ ಜನ್ರೇಷನ್ನಲ್ಲಿ ಫೋಕಸ್ಡ್ ಆಗಿ ವರ್ಕ್ ಮಾಡಬೇಕು ಅಂದರೆ ತುಂಬ ಕಷ್ಟ ಅಂತ ನೀವು ಅಂದ್ಕೊಂಡಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ.